ಪೈಲಾರಿನಲ್ಲಿ ಒಂದು ಯಕ್ಷೋತ್ಸವ ನಡೀತದೆ. ಈ ಬಾರಿ ಕೂಡ ನಾಡಿದ್ದು ನವೆಂಬರ್ ಹದಿನೈದು ಮತ್ತು ಹದಿನಾರರಂದು ಯಕ್ಷೋತ್ಸವ ನಡೀತದೆ. ಅದರಲ್ಲಿ ಒಬ್ಬ ಯಕ್ಷ ಯಕ್ಷಗಾನ ಕಲಾವಿದರಾದಂಥ ಹಿರಿಯ ಕಲಾವಿದರು ಸುಬ್ರಾಯ ಸಂಪಾಜೆ ಅವರಿಗೆ ಒಂದು ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾರೆ. ಹಾಗೆ ಈ ವರ್ಷದ ಒಂದು ಯಕ್ಷೋತ್ಸವದಲ್ಲಿ ಇನ್ನೊಂದು ವಿಭಿನ್ನ ಅಂತ ಹೇಳಿದರೆ ಒಂದು ಅರೆಭಾಷೆಯ ಯಕ್ಷಗಾನ ತಾಳಮದ್ದಲೆ ಕೂಡ ನಡೀತದೆ.
ಹೌದು,
ಓಕೆ, ಇದರಲ್ಲಿ ತಾವು ಕೂಡ ಭಾಗವಹಿಸ್ತೀರಿ ಕಾರ್ಯಕ್ರಮದಲ್ಲಿ, ಏನು ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಓಕೆ ಓಕೆ. ಪೈಲಾರು ಯಕ್ಷೋತ್ಸವ ಅಂತಂದರೆ ಇದು ಹನ್ನೊಂದನೇ ವರ್ಷದ ಕಾರ್ಯಕ್ರಮ.
ಎಸ್,
ಈ ಯಕ್ಷಗಾನದ ಮಟ್ಟಿಗೆ, ಸಂಸ್ಕೃತಿಯ ಮಟ್ಟಿಗೆ Sullia ತಾಲೂಕು ಸಮೃದ್ಧವಾಗಿರುವಂಥ ನೆಲ. ಈ ಸುಳ್ಯದಲ್ಲಿ ರಂಗಮನೆ ಇರ್ಬೋದು ಅಥವಾ ರಂಗಮಯೂರಿ ಇರ್ಬೋದು, ಇದು ಸಣ್ಣ ಒಂದು ಸಾಂಸ್ಕೃತಿಕ ಒಂದು ಕೆಲಸವನ್ನು ಆರಂಭಿಸಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ. ಅದೇ ರೀತಿಯಲ್ಲಿ ಪಕ್ಕದ ಕನಕಮಜಲ್ ಇರ್ಬೋದು, ಅದು ಒಂದು ಸಾಂಸ್ಕೃತಿಕ ಕೇಂದ್ರವಾಗಿ ಬೆಳೆದಿದೆ.
ಖಂಡಿತ.
ಅದೇ ರೀತಿಯಲ್ಲಿ ಪೈಲಾರು ಕೂಡ, ಇಲ್ಲಿಯ ಫ್ರೆಂಡ್ಸ್ ಕ್ಲಬ್ ಇರ್ಬೋದು, ಇನ್ನಿತರ ಸಂಘಟನೆಯ ಮೂಲಕ, ಅಥವಾ ಶೌರ್ಯ ಯುವತಿ ಮಂಡಲ ಇರ್ಬೋದು, ಅಥವಾ ಇನ್ನಿತರ ಸಂಘಟನೆಯ ಮೂಲಕ ಅಲ್ಲಿ ಒಂದು ಸಾಂಸ್ಕೃತಿಕವಾದ ವಾತಾವರಣ ಇದೆ.
ಹೌದು,
ಈ ಯಕ್ಷಗಾನದ ಒಂದು ಸಮೃದ್ಧ ಭೂಮಿಕೆಯಾಗಿರುವಂಥ ಇಲ್ಲಿ ನೀವು ಸಂಪಾಜೆಯಲ್ಲಿ ಮೊನ್ನೆ ತಾನೇ ಯಕ್ಷ ಯಕ್ಷೋತ್ಸವ ನಡೆದಿದೆ, ಅನೇಕ ವರ್ಷಗಳಲ್ಲಿ ನಡ್ಕೊಂಡು ಬರ್ತಾ ಇದೆ.
ನಾಳೆ. ಹೌದು,
ಆ ಅಷ್ಟು ದೊಡ್ಡ ಮಟ್ಟದಲ್ಲಿ ಅಲ್ಲದಿದ್ದರೂ ಕೂಡ ಒಂದು ಸಣ್ಣ ಮಟ್ಟದಲ್ಲಿ ಪೈಲಾರ್ನಲ್ಲಿ ಆರಂಭಗೊಂಡಿರುವಂಥ ಈ ಯಕ್ಷೋತ್ಸವ ಇವತ್ತು ಹನ್ನೊಂದನೇ ವರ್ಷವನ್ನು, ದಶಕವನ್ನು ದಾಟಿ ಮುನ್ನಡೀತಾ ಇದೆ ಅಂತಂದರೆ ನಮ್ಗೆ ಗೊತ್ತಿದೆ ಇವತ್ತೊಂದು ಕಾರ್ಯಕ್ರಮವನ್ನು ಸಂಘಟನೆ ಮಾಡುವುದು ಎಷ್ಟು ದೊಡ್ಡ ಕೆಲಸ ಅಂತ. ಆದರೆ ಪೈಲಾರ್ನಲ್ಲಿ ಆ ತಂಡ ಮಾಡುವಂಥ ಕೆಲಸ ಇದೆಯಲ್ಲ ಇದೆಯಲ್ಲ ಅದು ಖಂಡಿತವಾಗಿಯೂ ಶ್ಲಾಘನೆಗೆ ಒಳಪಡುವಂಥದ್ದು.
ಹೌದು, ಖಂಡಿತ.
ಆರಂಭದಲ್ಲಿಂದಲೂ ಕೂಡ ಎರಡು ದಿನ ಅವರು ದೊಡ್ಡ ಮಟ್ಟದಲ್ಲಿ ಎಲ್ಲ ದೊಡ್ಡ ದೊಡ್ಡ ಕಲಾವಿದರನ್ನು ಬರಮಾಡಿಸಿಕೊಂಡು ಅವರು ಯಕ್ಷಗಾನವನ್ನು ಪ್ರದರ್ಶನ ಮಾಡ್ತಾಯಿದ್ರು. ಮತ್ತು ಈ ಹೇಗೆ ಸಂಪಾಜೆ ಯಕ್ಷೋತ್ಸವಕ್ಕೆ ಜನ ಹೋಗ್ತಾರೆ, ಅಷ್ಟು ದೊಡ್ಡ ಮಟ್ಟದಲ್ಲಿ ಅಲ್ಲ ಅಲ್ಲ ಇದ್ರೂ ಕೂಡ ಈ ಪೈಲಾರು ಯಕ್ಷೋತ್ಸವ ಅಂತೂ ಕೂಡ ಈ ಒಂದು ಪರಿಸರದಲ್ಲಿ ಬಹಳ ದೊಡ್ಡ ಹೆಸರನ್ನು ಪಡೆದಿದೆ.
ಹೌದು,
ಹಾಗಾಗಿ ಪೈಲಾರು ಪೈಲಾರು ಯಕ್ಷೋತ್ಸವ ಯಾವಾಗ ಅಂತ ಜನ ಕೇಳುವಂಥ ಸ್ಥಿತಿ ಇದೆ ಮತ್ತು ಅಲ್ಲಿಗೆ ಹೋಗುವಂಥ ಸ್ಥಿತಿ ಇದೆ. ಈ ವರ್ಷ ಕೂಡ ಬಣ್ಣದ ಮಾಲಿಂಗರ ಸುಪುತ್ರರು ಮತ್ತು ಬಣ್ಣದ ವೇಷಧಾರಿಯಾಗಿರುವಂಥ ಸುಬ್ರಾಯ ಪಾಟಾಳಿ ಸಂಪಾಜೆಯವರಿಗೆ ಏನು ವರ್ಷದ ಯಕ್ಷೋತ್ಸವ ಪ್ರಶಸ್ತಿ ಕೊಡಮಾಡಲಾಗ್ತಾ ಇದೆ.
ಓಕೆ,
ಪ್ರತಿ ವರ್ಷ ಕೂಡ ಒಂದು ಒಬ್ಬರಿಗೆ, ಒಂದು ಯಕ್ಷಗಾನ ಕಲಾವಿದರಿಗೆ ಪ್ರಶಸ್ತಿಯನ್ನು ಕೂಡ ನೀಡುವಂತಹ ಸಂದರ್ಭ.
ಹೌದು,
ನೀವು ಹೇಳಿದ ಹಾಗೆ ಈ ಬಾರಿ ಒಂದು ಅರೆಭಾಷೆ ಯಕ್ಷಗಾನ, ಯಾಕಂದರೆ ಕಳೆದ ಅನೇಕ ವರ್ಷಗಳಿಂದ ಈ ಭಾಗದಲ್ಲಿ ಅರೆಭಾಷೆ ಯಕ್ಷಗಾನ ಮತ್ತು ತಾಳಮದ್ದಲೆ ಎರಡೂ ಕೂಡ ಪ್ರಸಿದ್ಧ ಆಗ್ತಾ ಇದೆ. ಈ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಬಂದ ಬಳಿಕವಂತೂ ಈ ಕಲೆಗೆ ಅದು ಅನುದಾನದ ನಿಟ್ಟಿನಲ್ಲೂ ಕೂಡ ಸಪೋರ್ಟನ್ನು ಮಾಡುವ ಕಾರಣದಿಂದ ಇವತ್ತು ಅದು ಕೂಡ ರಂಗದ ಮೇಲೆ ಬರುವಂತಾಗಿದೆ. ಹಾಗಾಗಿ ಮೊದಲನೇ ದಿನ ಅಲ್ಲಿ ಏನು ಯಕ್ಷೋತ್ಸವದ ವೇದಿಕೆಯಲ್ಲಿ ಈ ಅರೆಭಾಷೆ ಯಕ್ಷಗಾನ ನಡೀತಾ ಇದೆ.
ಓಕೆ, ಹಾಂ,
ರಾಧಾಕೃಷ್ಣ ಕಲ್ಚಾರ್ ಇರ್ಬೋದು, ಜಬ್ಬಾರ್ ಸಮೂಹ ಇರ್ಬೋದು, ಜಯಾನಂದ ಸಂಪಾಜಿ ಅವರು ಅವರು ಬಹುಶಃ ಇದರಲ್ಲೊಂದು ಮುಮ್ಮೇಳದಲ್ಲಿ ಕಾಣಿಸಿಕೊಳ್ಳಲಿಕ್ಕಿದ್ದಾರೆ. ಖ್ಯಾತ ಕಲಾವಿದರು ಭಾಗವಹಿಸಲಿಕ್ಕಿದ್ರೆ ಎರಡನೇದ ಯಕ್ಷೋತ್ಸವ ಪ್ರಶಸ್ತಿ ಪ್ರದಾನ ಮತ್ತು ಯಕ್ಷಗಾನ ಮಾನಿಷಾದ ಎನ್ನುವಂಥ ಯಕ್ಷಗಾನ ಪ್ರದರ್ಶನಗೊಳ್ಳಲಿಕ್ಕಿದೆ.
ಮನುಷ್ಯ.
ಅದರ ಸಂಘಟನೆ ಎಲ್ಲ ಹಿಂದಿನ ರೂವಾರಿ ಶಕ್ತಿ ತೇಜಸ್ವಿ ಕಡಪಲ ಮತ್ತು ಅವರ ತಂಡ, ಬಹುಶಃ ಅವರು ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಎನ್ನುವಂತಹ ಮಾಹಿತಿ ಇರುವಂಥದ್ದು.
ಹೌದು ಹೌದು, ಸಿಗ್ತಾ ಇಲ್ಲ. ಹೌದು ಹೌದು,
ಖಂಡಿತವಾಗಿಯೂ ಅವರು ಹೇಗೆ ಈ ಕನಕಮಜಲನ್ನು ಲಕ್ಷ್ಮೀನಾರಾಯಣ ಕಜೆಗದ್ದೆ ಒಂದು ಸಾಂಸ್ಕೃತಿಕ ಕೇಂದ್ರವಾಗಿ ರೂಪಿಸಿದ್ದಾರೆ, ಆ ಪೈಲಾರನ್ನು ಒಂದು ಸಾಂಸ್ಕೃತಿಕ ಕೇಂದ್ರವನ್ನು ರೂಪಿಸುವಲ್ಲಿ ತೇಜಸ್ವಿ ಕಡಪಲ ಅವರ ದೊಡ್ಡ ಶ್ರಮ ಇದೆ. ಅವರೊಂದಿಗೆ ಅವರ ತಂಡ ಕೂಡ ಇದೆ.
ಖಂಡಿತ.
ಸಹಯೋಗಕ್ಕೆ ಶೌರ್ಯ ಯುವತಿ ಮಂಡಲ ಇದೆ.
ಹೌದು,
ಇವರೆಲ್ಲರೂ ಸೇರಿ ನಡೆಸುವಂಥ ಒಂದು ಪೈಲಾರು ಯಕ್ಷೋತ್ಸವ ಖಂಡಿತವಾಗಿಯೂ ಇವತ್ತಿನ ಒಂದು ಸಮಾಜದಲ್ಲಿ ಒಂದು ಧನಾತ್ಮಕವಾದ ಒಂದು ಕ್ರಿಯೆ ಕಾರ್ಯ ಅಂತ ನಾವು ಕೂಡ ಭಾವಿಸ್ತೇವೆ.
ಎಸ್ ಸರ್, ಭಾಳಷ್ಟು ವ್ಯವಸ್ಥಿತ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ.
ಹೌದು ಹೌದು ಹೌದು
ಯಾಕೆಂತ ಹೇಳಿದರೆ ಅಷ್ಟು ಸಣ್ಣ ಒಂದು ಹಳ್ಳಿ ಪ್ರದೇಶ ಆದರೂ ಕೂಡ ವ್ಯವಸ್ಥೆಗೆ ಏನು ಕೊರತೆ ಇಲ್ಲ, ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡ್ತಾರೆ. ಅದರ ಜೊತೆಯಲ್ಲಿ ಬಂದವರಿಗೆಲ್ಲ ಊಟದ ವ್ಯವಸ್ಥೆ ಅದೆಲ್ಲವನ್ನು ಕೂಡ ಅಚ್ಚುಕಟ್ಟಾಗಿ ಮಾಡುವಂಥದ್ದು. ನೀವು ಹೇಳಿದಾಗೆ ತೇಜಸ್ವಿ ಕಡಪಳ ಇವರ ಹತ್ರ ಮಾತಾಡಿಸ್ಲಿಕ್ಕೆ ನಾವು ಟ್ರೈ ಮಾಡಿದ್ದೇವೆ, ಸೊ ಅವ್ರು ಸಿಗ್ತಾ ಇಲ್ಲ.
ಗಿರಿನಿವಾಸ ನರ್ಸರಿ, ಚಂದಳಿಕೆ, ವಿಟ್ಲ. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ C G D, C O D, D into D, M Y D, K G T, W C T ಲಭ್ಯ. ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara K G, Girinivasa nursery, Chandalike, Vitla. Mobile number nine four eight one three nine one zero double eight, double eight six one six zero three zero double eight.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine. ಜವಳಿ ಉದ್ಯಮದಲ್ಲಿ ಸುಳ್ಯದಲ್ಲಿ ಮೊದಲ ಬಾರಿಗೆ ವಸ್ತ್ರ ಖರೀದಿಸಿ ಬೆಳ್ಳಿಯ ಉಡುಗೊರೆ ಪಡೆಯುವ ಅವಕಾಶ. ಕುಂಕುಮ್ ಇಂಟರ್ ನ್ಯಾಷನಲ್ ನಲ್ಲಿ ಬೆಳಕಿನ ಹಬ್ಬ ದೀಪಾವಳಿ ಪ್ರಯುಕ್ತ ಬಿಗ್ ಆಫರ್. ಸಾವಿರದ ಐನೂರು ಮೇಲ್ಪಟ್ಟು, ಐದು ಸಾವಿರ ಮೇಲ್ಪಟ್ಟು, ಹತ್ತು ಸಾವಿರ ಮೇಲ್ಪಟ್ಟು ಮೌಲ್ಯದ ಬಟ್ಟೆ ಖರೀದಿಗೆ ಬೆಳ್ಳಿಯ ಉಚಿತ ಉಡುಗೊರೆ. ನಿಮ್ಮ ನಿರೀಕ್ಷೆಗೂ ಮೀರಿದ ಮಹಾ ಕಲೆಕ್ಷನ್ಗಳು ಬಂದಿದ್ದು, ಇಂದೇ ಭೇಟಿ ಕೊಡಿ. ದ್ವಾರಕಾ ಹೋಟೆಲ್ ಮುಂಭಾಗ, ಮುಖ್ಯ ರಸ್ತೆ, Sullia ಮತ್ತು ಪುತ್ತೂರು ಪೇಟೆಯಲ್ಲಿಯೂ ನಮ್ಮ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ. ಇದರೊಂದಿಗೆ ಸುಳ್ಯದ ಪೊಲೀಸ್ ಠಾಣೆಯ ಹತ್ತಿರ ಕಾರ್ ಸ್ಟ್ರೀಟ್ನಲ್ಲಿ ನೂತನವಾಗಿ ಪ್ರಾರಂಭಗೊಂಡಿರುವ ನಮ್ಮ ಸಹ ಸಂಸ್ಥೆ ಬ್ರಾಂಡೆಡ್ ವಸ್ತ್ರ ಮಳಿಗೆ ರೊಮ್ಯಾಂಟಿಕ್ ಕೂಡ ಭೇಟಿ ಕೊಡಿ. ಇಲ್ಲಿಯೂ ನಿಮಗಾಗಿ ಕಾದಿದೆ ಬೆಳ್ಳಿಯ ಉಡುಗೊರೆ. ಜವಳಿ ಉದ್ಯಮದಲ್ಲಿ ಸುಳ್ಯದಲ್ಲಿ ಮೊದಲ ಬಾರಿಗೆ ವಸ್ತ್ರ ಖರೀದಿಸಿ ಬೆಳ್ಳಿಯ ಉಡುಗೊರೆ ಪಡೆಯುವ ಅವಕಾಶ. ಕುಂಕುಮ್ ಇಂಟರ್ನ್ಯಾಷನಲ್ನಲ್ಲಿ ಬೆಳಕಿನ ಹಬ್ಬ ದೀಪಾವಳಿ ಪ್ರಯುಕ್ತ ಬಿಗ್ ಆಫರ್. ಸಾವಿರದ ಐನೂರು ಮೇಲ್ಪಟ್ಟು, ಐದು ಸಾವಿರ ಮೇಲ್ಪಟ್ಟು, ಹತ್ತು ಸಾವಿರ ಮೇಲ್ಪಟ್ಟು ಮೌಲ್ಯದ ಬಟ್ಟೆ ಖರೀದಿಗೆ ಬೆಳ್ಳಿಯ ಉಚಿತ ಉಡುಗೊರೆ. ನಿಮ್ಮ ನಿರೀಕ್ಷೆಗೂ ಮೀರಿದ ಮಹಾ ಕಲೆಕ್ಷನ್ಗಳು ಬಂದಿದ್ದು, ಇಂದೇ ಭೇಟಿ ಕೊಡಿ. ದ್ವಾರಕಾ ಹೋಟೆಲ್ ಮುಂಭಾಗ, ಮುಖ್ಯ ರಸ್ತೆ, Sullia ಮತ್ತು ಪುತ್ತೂರು ಪೇಟೆಯಲ್ಲಿಯೂ ನಮ್ಮ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ. ಇದರೊಂದಿಗೆ ಸುಳ್ಯದ ಪೊಲೀಸ್ ಠಾಣೆಯ ಹತ್ತಿರ ಕಾರ್ ಸ್ಟ್ರೀಟ್ನಲ್ಲಿ ನೂತನವಾಗಿ ಪ್ರಾರಂಭಗೊಂಡಿರುವ ನಮ್ಮ ಸಹ ಸಂಸ್ಥೆ ಬ್ರಾಂಡೆಡ್ ವಸ್ತ್ರ ಮಳಿಗೆ ರೊಮ್ಯಾಂಟಿಕ್ ಕೂಡ ಭೇಟಿ ಕೊಡಿ. ಇಲ್ಲಿಯೂ ನಿಮಗಾಗಿ ಕಾದಿದೆ ಬೆಳ್ಳಿಯ ಉಡುಗೊರೆ.